ಅಷ್ಟೇ. ಬದಿಗೊತ್ತಿ ಶ್ರಾವಣ ಮಾಸದಲ್ಲಿ ನಮ್ಮೆಲ್ಲ ಹಿರಿಯರ, ನಮ್ಮೆಲ್ಲ ಸಾಧಕರ ಚಿಂತನೆಗಳಿಂದ ಪ್ರಭಾವಿತರಾಗಿ ನಾಡು, ನುಡಿ ಮತ್ತು ಮನುಷ್ಯತ್ವದ ಸಮಾಜದ, ಮಾನವ ಸಮಾಜದ ಬದುಕನ್ನ ಕಟ್ಟಿಕೊಳ್ತಕ್ಕಂಥ ಬಯಕೆಯನ್ನ ನಮ್ಮೆಲ್ಲ ಕನ್ನಡದ ಮನಸ್ಸುಗಳು ಮಾಡಬೇಕಾಗಿದೆ ಬಂಧುಗಳೇ. ಇವತ್ತು ಈ ನಿಟ್ಟಿನಲ್ಲೇ ಬಹುಶಃ ಕಳೆದ ಒಂದು ದಶಕದ ನಡುವೆ ಈ ಶ್ರಾವಣ ಸಾಹಿತ್ಯ ಸಂಜೆ ಕಾರ್ಯಕ್ರಮಗಳನ್ನ ನಾನು ಜಿಲ್ಲೆಯಲ್ಲಿ, ರಾಜ್ಯದಲ್ಲಿ ಅಜ್ಜಂಪುರ ಜಿ ಸೂರ್ಯ ಅವರ ನೇತೃತ್ವದಲ್ಲಿ ಜಿಲ್ಲೆಯಲ್ಲಿ ಮಾಡಿದ್ವಿ. ರಾಜ್ಯದಲ್ಲಿ ಬೇರೆ ಬೇರೆ ನಮ್ಮ ಕಸಾಪದ ಧುರೀಣರುಗಳು ಇಡೀ ರಾಜ್ಯದ ಉದ್ದಗಲದಲ್ಲಿ ಈ ರೀತಿಯ ಕಾರ್ಯಕ್ರಮಗಳನ್ನ ಜೋಡಿಸ್ತಾ ಬಂದ್ರು. ಇವತ್ತು ವಿಶಾಲಕ್ಕಂತ ಹಿರಿಯ ಸಾಹಿತ್ಯ ಪ್ರೇಮಿಗಳಿದ್ದಾರೆ, ಅನೇಕ ಪ್ರಶಸ್ತಿಗಳನ್ನು ತೆಗೆದುಕೊಂಡಿದ್ದಾರೆ. ಅವರು ಹೇಳ್ಕೊಟ್ಟಿದ್ದಾರೆ ಅನೇಕ ವಿಚಾರಗಳನ್ನ, ಚಿಂತನೆಗಳನ್ನ, ಸಮಾಜ ಹೇಗಿರ್ಬೇಕು, ಹೇಗೆ ಬದುಕಬೇಕು, ಮನಸ್ಸುಗಳು ಹೇಗಿರ್ಬೇಕು, ಯಾವ ಕಾರಣಕ್ಕಾಗಿ ಮನಸ್ಸುಗಳು ಬಿಡಿಬೇಕು ಅಂತೇಳಿ. ನಿಜವಾಗ್ಲೂ ಬಂಧುಗಳೇ, ನನ್ನೆಲ್ಲ ಇಲ್ಲಿ ಉಪಸ್ಥಿತ ನನ್ನೆಲ್ಲ ಕನ್ನಡದ ಮನಸ್ಸುಗಳು ಹಿರಿಯರಾಗಿರ್ತಕ್ಕಂಥ ಕವಾಲಿ ಸೋಮಣ್ಣ ಅವರಿಗೆ ನಾನು ಆಗಾಗ ಹೇಳ್ತಾ ಇದ್ದೆ. ನಿವೃತ್ತ ಶಿಕ್ಷಕರು ರೇವಣ್ಣ ಅವರಿದ್ದಾರೆ, ಭಗವಂತ್ ಸರ್ ಇದ್ದಾರೆ, ಮನಸುಳಿ ಮೋಹನ್ ಅಂತ ವೈಚಾರಿಕ ಚಿಂತನೆಯ ಸಾಹಿತ್ಯ ಬರಹಗಾರರಿದ್ದಾರೆ, ದಾದಾಪೀರ್ ಅವರಿದ್ದಾರೆ, ಶಿಕ್ಷಕರು ನಾಗರಾಜ್ ಇದ್ದಾರೆ, ಉಮೇಶ್ ಅಣ್ಣ ಇದ್ದಾರೆ. ನಮ್ಮ ಶೋಷಿತ ಸಮುದಾಯದಿಂದ ಬಂದಿದ್ರು ಸಹ ಅಣ್ಣಯ್ಯ ನವ ಸಮಾಜ ನಿರ್ಮಾಣಕ್ಕಾಗಿ ಅವನ ಮನಸ್ಸು ಅಪಾಪಿಸುವುದನ್ನ ನಾವು ಕಂಡಿದ್ದೇವೆ. ನಾಗಣ್ಣ ಬರಹಗಾರನಾಗಿ ತೀಕ್ಷ್ಣವಾಗಿ ಸಮಾಜವನ್ನ ಒಂದು ಸೂಜಿಯಾಗಿ ಕಟ್ಟತಕ್ಕಂಥದ್ದನ್ನ ನಿಟ್ಟಿನ ಪ್ರಯತ್ನವನ್ನ ನಾಗಣ್ಣ ಮಾಡ್ತಾ ಬಂದಿದ್ದಾರೆ. ವರ್ಮಾ ಪ್ರಕಾಶ್ರವರು ಎಲ್ಲ ಈ ರೀತಿಯ ಕನ್ನಡದ ಕಾರ್ಯಕ್ರಮಗಳಿಗೆ ಬೆನ್ನೆಲುಬಾಗಿ ಪ್ರೋತ್ಸಾಹವನ್ನ ನೀಡ್ತಾ ಬಂದಿದ್ದಾರೆ. ಬಂಧುಗಳೇ, ಇವತ್ತು ಶ್ರಾವಣ ಸಾಹಿತ್ಯ ಸಂಭ್ರಮ ಪ್ರತಿ ಮನಸ್ಸುಗಳಲ್ಲಿ ಮನುಷ್ಯತ್ವದ ಸಂಭ್ರಮ ಆಗ್ಬೇಕು, ಮಾನವೀಯ ಮೌಲ್ಯಗಳನ್ನ ಬೆಳೆಸ್ತಕ್ಕಂತ ಸಂಭ್ರಮ ಆಗ್ಬೇಕು ಅಂತಕ್ಕಂತ ಬಯಕೆಯ ಕಾರಣಕ್ಕಾಗಿ ಇವತ್ತು ಶ್ರಾವಣ ಸಾಹಿತ್ಯ ಸಂಜೆ ಕಾರ್ಯಕ್ರಮಗಳನ್ನ ಕಸಾಪ ಘಟಕ ಮಾಡ್ತಾ ಬಂದಿದೆ. ಇವತ್ತು ನೋಡಿ, ನಮ್ಮ ನಡುವೆ ನಮ್ಮನ್ನ ಸಹಿಸಿಕೊಳ್ಳುವ ತಾಳ್ಮೆ ಇರುವವರಿಗೆ ದುಃಖ ನೀಡುವವರು ಇದ್ದು ಸತ್ತಂತೆ. ನಮಗೆ ತಳಿ ಸಹಿಸ್ಕೊಳ್ತಕ್ಕಂಥ ತಾಳ್ಮೆ ಇರಬೇಕು. ನಾಡು, ನುಡಿ, ಜಲ, ಬೇರೆ ಬೇರೆ ವಿಚಾರಗಳ ಗಡಿ ಸಂಘರ್ಷಗಳನ್ನ ಉದ್ಭವಿಸ್ತಕ್ಕಂಥ, ಉಲ್ಬಣಿಸ್ತಕ್ಕಂಥ, ಕನ್ನಡವನ್ನ ಟೀಕೆ ಮಾಡ್ತಕ್ಕಂಥ ಮನಸ್ಸುಗಳು ನಮ್ಮ ನಡುವೆ ಇರ್ತವೆ. ನಾವು ಅದನ್ನ ಸಹಿಸಿಕೊಂಡು ಅರಗಿಸ್ಕೊಂಡು ಕನ್ನಡವನ್ನ ವ್ಯಾಪಕವಾಗಿ ಭಾಷೆಯನ್ನ ನಾಡನ್ನ ಕಟ್ಟತಕ್ಕಂಥ ನಿಟ್ಟಲ್ಲಿ ನಮ್ಮ ಎಲ್ಲ ಮಹನೀಯರು ಅವರೆಲ್ಲ ತ್ಯಾಗ ಬಲಿದಾನಗಳನ್ನ, ಇಲ್ಲಿದ್ದಂತ ಸಾಂಸ್ಕೃತಿಕ ಹಿನ್ನೆಲೆ, ಇಲ್ಲಿನ ಬದುಕಿನ ವೈಚಾರಿಕತೆಗಳು, ಈ ಈ ಊರಿನ ಒಂದು ವಿಚಾರಧಾರೆಗಳನ್ನ ಒಂದು ಪುಸ್ತಕದ ಲೇಖನೆಯ ರೂಪದಲ್ಲಿ ಕಸಾಪ ಘಟಕ ಎಲ್ಲ ಹಿರಿಯರನ್ನ ಕೂರಿಸಿ ಇದನ್ನ ಸಾಧ್ಯ ಆದಷ್ಟು ಕಸಾಪದ ಹಿರಿಯರಿಗೆ ಹೇಳ್ತೇನೆ, ನಾವು ಸಹ ಬರ್ತೇವೆ. ನಮ್ಮೆಲ್ಲ ಹಿರಿಯರನ್ನ, ಎಲ್ಲ ಜಾತಿ ವರ್ಗದ ಹಿರಿಯರನ್ನ ಕೂರಿಸ್ಕೊಂಡು ಆ ಏನು ತರೀಕೆರೆಯ ಹುಟ್ಟು ಏನು, ಯಾವ ವಿಚಾರಕ್ಕೆ ಇಲ್ಲಿ ಇಲ್ಲಿ ಬದುಕಂತ ಜಾತಿ ವರ್ಗಗಳು, ಯಾವ್ಯಾವ ವಿಚಾರಗಳು, ವೈಚಾರಿಕ ಚಿಂತನೆಗಳು, ಸಾಂಸ್ಕೃತಿಕ ಹಿನ್ನೆಲೆಗಳ ಬಗ್ಗೆ ಒಂದು ಪುಟ್ಟ ಪುಸ್ತಕವನ್ನು ಹೊರತರಲಿಕ್ಕೆ ಪ್ರಯತ್ನ ಮಾಡಬೇಕು ಅಂತಕ್ಕಂಥ ವಿನಂತಿಯನ್ನು ನಾನು ಮಾಡ್ತಾ, ಆ ಪುಸ್ತಕದ ತರೀಕೆರೆಯ ಪುಸ್ತಕದ ಸಂಪೂರ್ಣ ಖರ್ಚು ವೆಚ್ಚಗಳನ್ನ ನಾನು ನೋಡ್ಕೊಳ್ತೇನೆ ಅಂತೇಳಿ ಈ ಎಲ್ಲ ನನ್ನ ಕನ್ನಡದ ಮನಸ್ಸುಗಳಿಗೆ ಹೇಳ್ತಾ, ಎಲ್ಲ ಉಪಸ್ಥಿತ ನನ್ನೆಲ್ಲ ಸಜ್ಜನ ವೇದಿಕೆಯ ಗಣ್ಯರಿಗೆ ಮತ್ತೊಮ್ಮೆ ಶ್ರಾವಣ ಸಾಹಿತ್ಯ ಸಂಭ್ರಮದ ಒಂದು ಈ ತಂಪಾದ ವಾತಾವರಣದಲ್ಲಿ ನಾನು ಶುಭೋದಯಗಳನ್ನ ಹೇಳ್ತಾ, ಇಲ್ಲಿ ಇದಕ್ಕೆ ವ್ಯವಸ್ಥೆ ಮಾಡಿದಂತ ನಮ್ಮ ಹಿರಿಯರಾಗಿರ್ತಕ್ಕಂಥ ಸಿದ್ದರಾಮಣ್ಣ ಮತ್ತು ಮೋಹನ್ ಆ ಕುಟುಂಬ ವರ್ಗಕ್ಕೆ ಎಲ್ಲ ಕನ್ನಡದ ಮನಸ್ಸುಗಳ ಪರವಾಗಿ, ಕನ್ನಡಿಗರ ಪರವಾಗಿ ಮತ್ತೊಮ್ಮೆ ಮತ್ತೊಮ್ಮೆ ಶುಭ ಶುಭೋದಯವನ್ನ, ಶುಭ ಸಂಜೆಯನ್ನ ಹೇಳ್ತಾ, ಶ್ರಾವಣ ಸಾಹಿತ್ಯ ಸಂಜೆ ಸಂಭ್ರಮಗಳು ನಿರಂತರವಾಗಿ ಶ್ರಾವಣ ಮಾಸದಲ್ಲಿ ಪೂರ್ಣ ಪ್ರಮಾಣದಲ್ಲಿ ನಡೀಲಿ ಅಂತೇಳಿ ವಿನಂತಿ ಮಾಡ್ತಾ ನನ್ನ ಮಾತಿಗೆ ವಿರಾಮವನ್ನಾಡ್ತೇನೆ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ.
ವಾಸ್ತವಿಕ ಪ್ರವೇಶ ಭಾಷಣ ಮಾಡಿದರು. ಈ ಒಂದು ಕನ್ನಡ ಸಾಹಿತ್ಯ ಪರಿಷತ್ತಿನ ತಾಲೂಕು ಘಟಕ ತರೀಕೆರೆ ಚಿಕ್ಕಮಗಳೂರು ಶ್ರಾವಣ ಸಾಹಿತ್ಯ ಸಂಭ್ರಮ. ಈ ಸಂಭ್ರಮ ಕನ್ನಡ ಸಾಹಿತ್ಯ ಕಸಾಪ ಅಧ್ಯಕ್ಷ ಅಂತ ತಳವಾಯಿ ಸರ್ ಅವರೇ, ಈ ಒಂದು ಹಿರಿಯರು ನಮ್ಮ ಬಂಧುಗಳಂತ, ಕೃಷಿಪರದ ರೈತರಂತ ಸಿದ್ದರಾಮಪ್ಪನವರೇ, ನಮ್ಮ ಉಪನ್ಯಾಸಕರಂತ ಆನಂದ್ ಸರ್ ಅವರೇ, ಹಾಗೂ ಆರ್ ಪಿ ಎಸ್ ಡಿ ಹಾಲಿ ಪುರಸಭಾ ಸದಸ್ಯರಂತ ಭೋಜರಾಜ್ ಅವರೇ, ಹಾಗೂ ವಿಶೇಷವಾಗಿ ನಮ್ಮ ನಿಕಟಪೂರ್ವ ಅಧ್ಯಕ್ಷರು ನವೀನ್ ಕನ್ಯಾನವರು ಸಹ ನಮ್ಮ ಹಿಂದೆ ಈ ಕಸಾಪ ವತಿಯಿಂದ ತರೀಕೆರೆ ಪಟ್ಟಣದ ಎಲ್ಲ ಸಾಕಷ್ಟು ಕಾರ್ಯಕ್ರಮನ ಕಾರ್ಯಕ್ರಮ ಮುಗಿಸು ಏನು ನಿಕಟಪೂರ್ವ ಅಧ್ಯಕ್ಷರಾಗಿ ತರೀಕೆರೆನ ಕರ್ನಾಟಕದಲ್ಲಿ ಗುರುತು ಗುರುತಿಸುವಂತ ನವೀನ್ ಕನ್ಯಾನವರೇ, ನಿವೃತ್ತಿ ಅಧಿಕಾರಿ ಸೋದರಿ ವಿಶಾಲಾಕ್ಷಿಯವರೇ, ಉಪ ನಮ್ಮ ಕನ್ನಡ ಮಹಿಳಾ ಸಂಘದ ಅಧ್ಯಕ್ಷ ಅಂತ ಶ್ರೀಮತಿ ಸೋದರಿಯವರೇ, ಹಾಗೂ ಯುವ ಕಸಾಪ ಅಧ್ಯಕ್ಷ ಅಂತ ಸೋದರ, ಹಾಗೂ ವಿಶೇಷವಾಗಿ ನಮ್ಮ ಆತ್ಮೀಯರು ನಮ್ಮ ಬಂಧುಗಳು ಅಂತ ಸಾಹಿತಿಗಳು ಪತ್ರಕರ್ತರು ಅಂತ ಮೋಹನ್ ರವರೇ, ಹಾಗೂ ತರೀಕೆರೆ ಪುರಸಭೆ ಸದಸ್ಯರು ಯುವ ಕವಿ ಹೆಸರಂತ ತರೀಕೆರೆ ದಾದಾಪೀರವರೇ, ಹಾಗೂ ಹಿರಿಯರು ನನ್ನ ಸೋದರಂತ ಸೋಮಣ್ಣ ಅವರೇ, ಹಿರಿಯ ನಮ್ಮ ಪತ್ರಕರ್ತ ನಾಗರಾಜ್ ಅವರೇ, ಹಾಗೂ ದಾದಾಪೀರವರೇ, ಎಲ್ಲ ಕನ್ನಡದ ಒಂದು ಕನ್ನಡದ ಒಂದು ಅಭಿಮಾನಿಗಳು ಮತ್ತು ಕನ್ನಡ ಮನಸ್ಸರು. ಈಗಾಗಲೇ ಈ ಕಾರ್ಯಕ್ರಮ ಮನೆ ಅಂಗಳ ಕಾರ್ಯಕ್ರಮ, ಶ್ರಾವಣ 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 ಅನ್ನೋದು ನಮ್ಮ ಸಂಸ್ಕೃತಿ ಕನ್ನಡದಲ್ಲಿ, ಕರ್ನಾಟಕದಲ್ಲಿ, ದೇಶದಲ್ಲಿ, ಒಂದು ರಾಜ್ಯದಲ್ಲಿ ಒಂದು ರೀತಿಯಲ್ಲಿ ಕಾರ್ಯಕ್ರಮ ಮಾಡ್ತಾರೆ. ಇದು ರೈತರಿಗೆ ಆರಂಭ ಅಂತ ಹಸಿರು ಕೊಡುವಂತ ದಿನ. ಇವತ್ತು ಎಲ್ಲ ಹಬ್ಬಗಳ ಒಂದು ಆರಂಭದ ಮಾಸ. ಆ ಮಾಸ ಕಾರ್ಯಕ್ರಮದಲ್ಲಿ ಇವತ್ತು ಭೋಜರಾಜ್ ಅವರು ಕನ್ನಡ ಸಾಹಿತ್ಯ ಪರಿಷತ್ತು ಮತ್ತು ಕನ್ನಡ ಮತ್ತು ಕನ್ನಡಕ್ಕೆ ಭಗವಾನ್ ವಿಶೇಷವಾಗಿ ಅನಂತನಾಗಿಗಳು ಬಂದಿಲ್ಲ, ಅವ್ರು ನೆನಪು ಮಾಡ್ಕೊಳ್ತಾರೆ. ಮತ್ತು ಭಗವಾನ್ ಸರ್ ಅವರು, ದಾದಾಪೀರ್ ಅವರು, ಹಿಂದೆ ಕೋರು ಚನ್ನಬಸಪ್ಪನವ್ರು ಇರ್ಬೋದು, ಕೆ ಆರ್ ಲಿಂಗಪ್ಪನವ್ರು ಇರ್ಬೋದು, ನಾಟಕ ತಿಮ್ಮಣ್ಣರು ಇರ್ಬೋದು. ನಮ್ಮ ತರೀಕೆರೆ ತಾಲೂಕಿಗೆ ಕನ್ನಡ ಕಲಾವಿದರು ಬರ ಇಲ್ಲ ಬರ ಇಲ್ಲ ಅದು ನಾವು ಚಿಕ್ಕವರಿಂದ ನೋಡ್ತೀವಿ. ಇವತ್ತು ಸಾಕಷ್ಟು ಅವ್ರ ಬಗ್ಗೆ ಹೇಳ್ಬೇಕು, ಒಂದು ಗಂಟೆಗಟ್ಟಲೆ ಬೇಕು. ಇವತ್ತು ಈಗಿನ ದಿನದಲ್ಲಿ ಇವತ್ತು ಭಾಷಾಂತರ ಕಾಲದಲ್ಲಿ ಇವತ್ತು ಕನ್ನಡ ನಿಮ್ಮ ಕರ್ನಾಟಕದಲ್ಲಾಗ್ಲಿ, ಇವತ್ತು ನಮ್ಮ ತರೀಕೆರೆ ನಾವೇ ವಿಷಾದನೆ ವಿಚಾರ, ನಮ್ಮ ಮಕ್ಕಳನ್ನೇ ನಾವು ಇವತ್ತು ಇಂಗ್ಲಿಷ್ ಮೀಡಿಯಂ ಅಲ್ಲಿ ನ್ಯಾಷನಲ್ ಮೀಡಿಯಂ ಸೇರಿಸುವಂಥದ್ದು ನಮ್ದೇ ಫಸ್ಟ್ ಆಗಬೇಕು. ಬೇರೆಯವರಿಗೆ ಹೇಳೋದ್ಕಿಂತ ಫಸ್ಟ್ ನಾವು ತಿಳ್ಕೊಳ್ಬೇಕು. ಇದೇನು ಆಂಗ್ಲ ಭಾಷೆ ಬೇಕು, ಇವತ್ತು ಇಂಗ್ಲಿಷ್ ಬೇಕು, ಬೇಡ ಅಂತಲ್ಲ. ಮತ್ತು ವೃತ್ತಿಗೆ ಅಥವಾ ಇವತ್ತಿನ ಆಧುನಿಕ ಮತ್ತು ವಿಚಾರವಾಗಿ ಇಂಗ್ಲಿಷ್ ಬೇಕು. ಆದ್ರೆ ನಮ್ಮ ಸಂಸ್ಕೃತಿ ಈಗ ನಮ್ಮ ಸಿದ್ದರಾಮಯ್ಯನವರು ಸಿದ್ದರಾಮಯ್ಯನವರು ಹಿರಿಯರು, ಅವ್ರು ಗೌರವಿಸುವಂತ ಕನ್ನಡ ಅನ್ನೋದಿದ್ರೆ ಮಾತ್ರ ಅವ್ರನ್ನ ಗೌರವಿಸ್ತೀವಿ, ರೈತರನ್ನ ಗೌರವಿಸ್ತೀವಿ, ದೇಶದ ಬೆನ್ನೆಲುಬು ಕನ್ನಡ ಇದ್ರೆ ಮಾತ್ರ. ಇವತ್ತು ದೇಶದ ಕರ್ನಾಟಕ ರಾಜ್ಯದಲ್ಲಿ ನಾವು ಬೆಂಗಳೂರು ಮೂರ್ ಸತಿ ಹೋಗ್ತೀವಿ, ಬೆಳಿಗ್ಗೆ ಹೋದ್ರೆ ಸಂಜೆ ವಾಪಸ್ ಹೋಗ್ಬೇಕು ಅನ್ಸುತ್ತೆ. ಮೈಸೂರಿಗೆ ಹೋದ್ರೆ ಉತ್ತರ ಕರ್ನಾಟಕ ಹೋದ್ರೆ ಇರ್ಬೇಕು ಅನ್ಸುತ್ತೆ. ಕನ್ನಡ ಕನ್ನಡದಲ್ಲಿ ಯಾರಾದ್ರೂ ಈಗ ಸೋಮಣ್ಣವರು ವಯ ವಯ ನಮ್ಮ ಹಿರಿಯರು, ಅರವತ್ತು ವರ್ಷ ದಾಟಿದೆ. ನಾವೇನಾದ್ರೂ ಕನ್ನಡ ಶ್ರೀಧರ್ ಅವರು ಇದ್ದಾರೆ, ಎಲ್ಲರೂ ಇದ್ದಾರೆ, ಮಾಸ್ಟರ್ ರೇವಣ್ಣ ಸರ್ ಇದ್ದಾರೆ, ಎಲ್ಲರೂ ಇದ್ದಾರೆ, ಪರಶುರಾಮ್ ಇದ್ದಾರೆ. ಮತ್ತೆ ಎಲ್ಲರೂ ನಾವು ಏನಾದ್ರೂ ಈ ಕನ್ನಡ ಅನ್ನೋ ಒಂದು ಸಾಹಿತ್ಯ, ಕನ್ನಡ ಅನ್ನೋ ಸಾಹಿತ್ಯದ ಅರ್ಥಪೂರ್ಣ ಅರ್ಥಪೂರ್ಣವಾಗಿರೋದು ಯಾರ್ಯಾರು ಕನ್ನಡಿಗರನ್ನು ಹೋರಾಟ ಮಾಡ್ತಾರೆ ಮಾಡ್ಕೊಂಬಂದಂತರು. ಇವತ್ತು ಉದಾಹರಣೆಗೆ ನಾನು ರಾಜಕಾರಣ ಮಾಡ್ತಿಲ್ಲ, ಇವತ್ತು ರಾಜಕೀಯ ವಿಚಾರ ಮಾತಾಡ್ತಾ ಇಲ್ಲ. ಸಿದ್ದರಾಮಯ್ಯ ಕನ್ನಡ ಕಾಂಗ್ರೆಸ್ ಅಧ್ಯಕ್ಷ ಆಗಿದ್ರು. ಅವರು ಇವತ್ತು ಈ ಕನ್ನಡ ಕರ್ನಾಟಕ ರಾಜ್ಯನ ಯಾರು ಇವತ್ತು ರಾಜ್ಯನ ಮೈಸೂರು ಮಹಾರಾ ಮೈಸೂರು ರಾಜ್ಯ ನಂತರ ಕನ್ನಡಕ್ಕೆ ಏನಾಯ್ತು, ಕನ್ನಡ ರಾಜ್ಯೋತ್ಸವ ಭಾವಚಿತ್ರ ಆಗಲಿ, ಈ ಒಂದು ಹಾಕಿರುವಂತ ಒಂದು ಶಲ್ಯ ಆಗಲಿ, ಕನ್ನಡ ಎಲ್ಲದನ್ನೂ ಅಲ್ಲಿಂದ ಸ್ಟಾರ್ಟ್ ಆಗಿದ್ದು. ಇವತ್ತು ಮಹಾರಾಜರ ಮಹಾ ರಾಜ ಮಹಾರಾಜ ಕೊಡುಗೆ. ಇವತ್ತು ಕನ್ನಡನ ನಾವು ಉಳಿಸಿದ್ದೇ ಆದ್ರೆ ಇವತ್ತು ಮಮ್ಮಿ, ಅಂಕಲ್, ಆಂಟಿ ಇವೆಲ್ಲ ಮಾತಾಡ್ತೀವಿ, ಅತ್ತೆ, ಮಾವ, ಚಿಕ್ಕಮ್ಮ, ಅಜ್ಜಿ, ತಾತ ಇವೆಲ್ಲ ಮರೆತು ಬಿಟ್ಟಿದ್ವಿ ನಾವು. ಇವತ್ತು ಇಷ್ಟು ಭಾಷಣ ಮಾಡೋ ಉಪನ್ಯಾಸ ಮಾಡೋಂಥ ತುಂಬಾ ಇದೆ. ಕನ್ನಡದನ್ನು ನಾವು ಮನೆ ಮನೆ ಅಂಗಣ ಕಾರ್ಯಕ್ರಮ ಇವತ್ತು ನಡ್ಕೊಂಡ್ ಚಿ ಚಂದ್ರಪ್ಪನವರು ನಾವು ನೆನೆಸ್ಬೇಕಾಗ್ತದೆ. ನಮ್ಮ ಬೆನ್ನಯ್ಯನವರು ಸಹ ನಾವು ಹಿರಿಯರು, ಅವ್ರನ್ನೂ ನೆನಪು ಮಾಡ್ಕೊಳ್ತದೆ. ಚಿಕ್ಕವರಿದ್ದಾಗ ನಮ್ಮ ತಂದೆ ತಾಯಿ ಸಿದ್ದರಾಮಣ್ಣರಿಗೆ ಗೊತ್ತು, ಇವತ್ತು ಬೊಂಬೆ ಮೇಳ, ಕೀಲ್ ಕುದುರೆ, ಆತ್ಮ ಸಾಕಷ್ಟು ಇತ್ತು ಈ ಜಾಗದಲ್ಲಿ, ಮೆಣಸಿಗ ಹೊಸಳ್ಳಿ ಮತ್ತೆ ಜಾನಪದ ಸಾಕಷ್ಟು ಇತ್ತು. ಅದೇ ರೀತಿ ಇವತ್ತಿನ ಸಾಮಾಜಿಕ ತಾಣ ಮತ್ತು ಮಾಧ್ಯಮ ಇವತ್ತು ಇವತ್ತು ಕನ್ನಡ ಮಂಗಳೂರಲ್ಲಿ ಇವತ್ತು ಮೋಹನ್ ಮೋಹನ್ ಮಂಚೂರಿ ಮನೆ ಮುಂದೆ ಇವತ್ತು ಶ್ರಾವಣ ಸಂಭ್ರಮ ಆಗ್ತಾ ಇದೆ ಅಂದ್ರೆ ಇದು ವಿಶೇಷ. ಇದೆಲ್ಲರಿಗೂ ಸಹ ಕನ್ನಡದಲ್ಲಿ ನಾವು ಯಾರಿಗೂ ಭಾಷೆಗಳನ್ನ ಪ್ರೀತಿಸ್ತೀವಿ, ಯಾವುದೇ ಭಾಷೆ ಇರ್ಬೋದು, ನೂರಾರು ಭಾಷೆ ಇದೆ, ನೂರಾರು ಏನೇ ಇದೆ, ಫಸ್ಟ್ ನಮ್ ಕನ್ನಡ. ಅವ್ರಿಗೂ ಸಹ ದಯವಿಟ್ಟು ಕನ್ನಡದಲ್ಲಿ ಹದಿನಾಲ್ಕು ವರ್ಷ ಆದ್ಮೇಲೆ ಅವನು ನಮ್ಮ ಕರ್ನಾಟಕ ಸರ್ಕಾರ ಹೇಳಿದೆ. ನಾನು ಸಹ ಇವತ್ತು ಜೈ ಕರ್ನಾಟಕ ಜಿಲ್ಲಾ ಉಪಾಧ್ಯಕ್ಷರಾಗಿ ಉಪಾಧ್ಯಕ್ಷರಾಗಿ ಈ ರಾಜಕೀಯವಾಗಿ ಏನಾದ್ರು ಮಾಜಿ ಪುರಸಭಾ ಸದಸ್ಯ ಅಥವಾ ಇನ್ನೊಂದು ಕೊಟ್ಟಿದ್ರೆ ನಾವು ಜೈ ಕರ್ನಾಟಕದಿಂದ. ಅದ್ರ ಜೊತೆಲಿ ಇನ್ನೊಂದು ಅಖಿಲ ಭಾರತ ವಿದ್ಯಾಭ್ಯಾಸ ಇದಕ್ಕೆ ಕಾಮ್ರೇಡ್ ಸಂದೇಶ್ ಅವರೆಲ್ಲ ಒಟ್ಟಿಗೆಯಿಂದ ಬಂದು ಅವರ ನೆರಳಲ್ಲಿ ಬೆಳೆದಂತರು, ಅವರ ಅವನ ಏನು ಆದರ್ಶಗಳು ಹಾಕೊಟ್ಟು ಬೆಳೆದರು. ಇವತ್ತು ಕನ್ನಡವನ್ನು ನಾವು ಹದಿನಾಲ್ಕು ವರ್ಷ ರಾಜ್ಯದಲ್ಲಿದ್ರೆ ಅವರೆಲ್ಲರೂ ಕನ್ನಡ. ನಾವು ಪ್ರೀತಿ ಫಸ್ಟ್ ಕನ್ನಡ, ಎಲ್ಲಾ ಭಾಷೆನ ಹಿಂದಿ ಭಾರತ ದೇಶದ ಹಿಂದಿ ಇದೆ, ಹಿಂದಿ ಸಹ ಇರ್ತದೆ. ಇದನ್ನ ಪ್ರೀತಿಸೋಣ, ಎಲ್ಲರೂ ವಿದ್ಯಾಭ್ಯಾಸಕ್ಕೆ ಜೀವನಕ್ಕಾಗಿ ಇಟ್ಕೊಳ್ಳೋಣ ಅಂತ ಹೇಳ್ತಾ ಕನ್ನಡ ನಮ್ಮದು, ನಮ್ಮ ತಾಯಿ, ತಾಯಿಗಿಂತ ಕನ್ನಡ ತಾಯಿಯನ್ನು ಮೊದಲು ಅಂತ ಹೇಳಿ ನಮ್ಮ ಮನೆ ನಮ್ಮ ದೇಶ ಅಂತ ಹೇಳ್ತಾ ಕನ್ನಡ ಸಾಹಿತ್ಯ ಈ ಕಾರ್ಯಕ್ರಮದಲ್ಲಿ ಸಣ್ಣ ಕಾರ್ಯಕ್ರಮ ಚಿಕ್ಕ ಕಾರ್ಯಕ್ರಮದಲ್ಲಿ ಇದರ ಕಾರ್ಯಕ್ರಮ ತಾಲೂಕಿನ ಎಲ್ಲಾ ಕಡೆ ಇರ್ತದೆ. ನವೀನ್ ಕಲ್ಯಾಣ್ ಕಳೆದ ವಾರ ಕಳೆದ ವರ್ಷ ನನ್ನ ವಾರ್ಡಲ್ಲೂ ಸಹ ಆಗಿತ್ತು. ಮುಂದೆ ತರೀಕೆರೆ ಪಟ್ಟಣದಲ್ಲಿ ನಮ್ಮ ರವಿ ಸಾರಥ್ಯದಲ್ಲಿ ಎಲ್ಲ ನಮ್ಮೆಲ್ಲರೂ ಇಲ್ಲಿರೋ ಅಂತ ಎಲ್ಲರೂ ಒಟ್ಟಿಗೆ ನಾವು ಈ ಕಾರ್ಯಕ್ರಮನ ಮಾಡ ಮಾಡ್ತಾ ಹೋದ್ರೆ ಮುಂದಿನ ಪೀಳಿಗೆ ಕನ್ನಡ ಉಳಿಯುತ್ತೆ ಅಂತ ಹೇಳಿ ಸಂದರ್ಭದಲ್ಲಿ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲ ಕನ್ನಡ ನಾ ಅಂದ್ರೆ ವೇದಿಕೆ ಎಲ್ರಿಗೂ ಹಿರಿಯರಿಗೂ ಹಿರಿಯರಿಗೂ ನಮಸ್ಕಾರ ಮಾಡ್ತಾ ಜೈ ಜೈ ಕನ್ನಡ.
ಪಟದಂತೆ ನಾನಯ್ಯ ಆಡಿಸೋ ಸೂತ್ರಧಾರಿ ನೀನಯ್ಯ, ಒಳಗಿನ ಕಣ್ಣನು ತೆರೆಸಿದೆಯೋ, ಗೀತೆಯ ಮರ್ಮವ ತಿಳಿಸಿದೆಯೋ, ಒಳಗಿನ ಕಣ್ಣನು ತೆರೆಸಿದೆಯೋ, ನಾನೇ ಎಂಬ ಭಾವ ನಾಶವಾಯಿತು, ನೀನೇ ಎಂಬ ನೀತಿ ನಿಜವಾಯಿತು. ಹೇ ಕೃಷ್ಣ, ಹೇ ಶ್ರೀ ಕೃಷ್ಣ, ಹೇಳಿದ ಮಾತನು ಕೇಳದೆ ಹೋದೆ, ಕೇಳಿ ನಡೆಯದೆ ಅವಿವೇಕಿಯಾದೆ, ಎಲ್ಲವೂ ನಾನು ನನ್ನದು ಎಂದು ನಂಬಿದೆನಯ್ಯೋ ಶಾಶ್ವತವೆಂದು, ಎಲ್ಲ ಸುಳ್ಳು ಎಲ್ಲವೂ ಸುಳ್ಳು, ತಿಳಿದೆನು ಇಂದು ನೀನೆ ಸತ್ಯ ನಾನು ಮಿಥ್ಯ, ನಾನೇ ಎಂಬ ಭಾವ ನಾಶವಾಯಿತು, ನೀನೇ ಎಂಬ ನೀತಿ ನಿಜವಾಯಿತು. ಹೇ ಕೃಷ್ಣ, ಹೇ ಶ್ರೀ ಕೃಷ್ಣ, ಹೆಂಡತಿ ಮಕ್ಕಳು ಬಂಧು ಬಳಗ ರಾಗಭೋಗಗಳ ವೈಭೋಗ, ಕಾಲನು ಬಂದು ಬಾಯಂದಾಗ ಎಲ್ಲವೂ ಶೂನ್ಯ ಚಿತೆ ಏರುವಾಗ, ಎಲ್ಲ ಶೂನ್ಯ ಎಲ್ಲವೂ ಶೂನ್ಯ. ಬಳಗ ರಾಗಭೋಗಗಳ ವೈಭೋಗ, ಕಾಲನು ಬಂದು ಬಾಯಂದಾಗ ಎಲ್ಲವೂ ಶೂನ್ಯ ಚಿತೆ ಏರುವಾಗ, ಎಲ್ಲ ಶೂನ್ಯ ಎಲ್ಲವೂ ಶೂನ್ಯ. ಉಳಿಯುವುದೊಂದೇ ದಾನ ಧರ್ಮ ತಂದ ಪುಣ್ಯ, ನಾನೇ ಎಂಬ ಭಾವ ನಾಶವಾಯಿತು, ನೀನೇ ಎಂಬ ನೀತಿ ನಿಜವಾಯಿತು. ನಾನೇ ಎಂಬ ಭಾವ ನಾಶವಾಯಿತು, ನೀನೇ ಎಂಬ ನೀತಿ ನಿಜವಾಯಿತು. ಹೇ ಕೃಷ್ಣ, ಹೇ ಶ್ರೀ ಕೃಷ್ಣ. ಧನ್ಯವಾದ.
ಎಲ್ರಿಗೂ ನಮಸ್ಕಾರ. ಎಲ್ಲರೂ ಇವತ್ತು ನಮ್ಮ ಮನೆಗೆ ಬಂದಿದ್ದೀನಿ. ನಾನು ಒಳ್ಳೆ ಅಡಿಗೆ ಮಾಡ್ತೀವಿ, ಊಟ ಇಟ್ಟರು ಸಹ ಇಷ್ಟು ರುಚಿ ಆಗ್ತಾ ಇಲ್ಲ. ನಾವು ವಿಚಾರದ ಅಷ್ಟು ರುಚಿ ನಿಮಗೆ ಸಿಕ್ಕಿದೆ ಅಂತ ಹೇಳಿ ಅಷ್ಟೊಂದು ರುಚಿಕರವಾದಂತಹ ಜ್ಞಾನ ದಾಸೋಹ ನಿಮಗೆ ತಲುಪಿರೋದ್ರಿಂದ ಮತ್ತೆ ನಾವೇನಾದ್ರೂ ಮಾತಾಡಿದ್ರೆ ಒಳ್ಳೆಯ ಊಟ ಆದ ನಂತರ ಅಲ್ಲಿ ಸಿಕ್ಕಾಗಬೇಕು. ಅದಕ್ಕೆ ಮಾತಿದ್ದಾಗಿದೆ. ಒಂದು ಕೃತಜ್ಞತೆ ಹೇಳ್ಬೇಕು. ಬಂದಿದ್ದ ಮನೆಗೆ ಕಷ್ಟ ಮೆಣಸಿರೋದು ನಾವು ಒಂದು ಸಣ್ಣ ಪುಟ್ಟ ಗೌರವ ಸಮರ್ಪಣೆ ಏನ್ ಮಾಡ್ತೀವಿ, ಆ ಸಮರ್ಪಣೆ ನಾವು ಯಾವಾಗಲೂ ಸಹ ಈ ಮೊಮೆಂಟ್ಗಳನ್ನ ಕೊಡೋದು ಸ್ವಲ್ಪ ಬದಲಾವಣೆ ಮಾಡ್ಕೊಂಡಿದ್ವಿ. ತೆಂಗಿನಕಾಯಿ, ಹಣ್ಣು, ಇಲ್ಲ ತರಕಾರಿಗಳು ಕೊಡೋದು, ಸೌತೆಕಾಯಿ ಕೊಡ್ತಾ ಇದ್ವಿ ಸನ್ಮಾನ. ಅಕ್ಷಯ್, ನಾವು ಸನ್ಮಾನ ಪರಿಕಲ್ಪನೆ ಸ್ವಲ್ಪ ಬದಲಾಯಿಸ್ಕೊಳ್ಳಿ. ರೈತರಿಗೂ ಅನುಕೂಲ ಆಗಬೇಕು, ವ್ಯವಸ್ಥೆ ಚೇಂಜ್ ಆಗಬೇಕು. ಈಗ ಅಂತಿಮವಾಗಿ ಅಧ್ಯಕ್ಷರು ಅಧ್ಯಕ್ಷ ಏನ್ ಮಾಡ್ತಾ ಇರ್ತಾರೆ, ಮತ್ತೆ ಯಾರು ಮಾತನಾಡೋದು ಅದು ಶೋಭೆ ತರೋದಿಲ್ಲ ಈ ಕಾರ್ಯಕ್ರಮ. ಬುಕ್ಸ್.
ಅತ್ಯದ್ಭುತವಾಗಿ ಮಾತಾಡಿದಂತ ನನಗೂ ಸ್ವಲ್ಪ ಈ ವಿಚಾರದಲ್ಲಿ ಒಂದು ಥಾಟ್ಸ್ ಬಂತು, ಅದನ್ನ ಹಾಕಿದೆ, ಅವ್ರ ಗಮನಕ್ಕೆ ತಂದೆ. ಅವರು ಆಯ್ತು ಸರ್ ಮಾತಾಡ್ತೀನಿ ಅಂತ. ಅದು ಬಹಳ ದೊಡ್ಡ ವಿಚಾರ, ಅದು ಮೂರು ಜನನು ಸಮೀಕರಿಸಿ ಮಾತಾಡ್ಬೇಕು ಅಂತದ್ದು ಬಹಳ ಕಷ್ಟ. ಅದನ್ನ ಬಹಳ ಸಮರ್ಥವಾಗಿ ನಿಭಾಯಿಸಿದ್ದಾರೆ ಆನಂದ್ ಅವರೇ ಹಾಗೂ ನಮ್ಮ ಸ್ನೇಹಿತರು ಮತ್ತು ಪುರಸಭೆಯ ಸದಸ್ಯರಾದಂತಹ ಭೋಜರಾಜ್ ಸರ್ ಅವರೇ ಹಾಗೂ ಹೋರಾಟಗಳಲ್ಲಿ ಮುಂಚೂಣಿಯಲ್ಲಿರ್ತಕ್ಕಂಥ ಹೋರಾಟ ಮತ್ತು ರಾಜಕಾರಣದಲ್ಲಿ ಇರ್ತಕ್ಕಂಥ ಪ್ರಕಾಶ್ ವರ್ಮ ಸರ್ ಅವರೇ ಹಾಗೂ ಹಿರಿಯರು ಮತ್ತು ತಂದೆ ಸಮಾನರಾದಂತಹ ಸಿದ್ದರಾಮಯ್ಯ ಅವರೇ ಹಾಗೂ ನಿಕಟಪೂರ್ವ ಅಧ್ಯಕ್ಷರಾದ ನವೀನ್ ಕುಮಾರ್ ಅವರೇ ಹಾಗೂ ವಿಶಾಲಾಕ್ಷ ಮೇಡಮ್ ಅವರೇ ಹಾಗೂ ಮಹಿಳಾ ಅಧ್ಯಕ್ಷರಾದ ಸುನೀತಾ ಕಿರಣ್ ಮೇಡಮ್ ಅವರೇ ಹಾಗೂ ನಾಗರಾಜ್ ಸರ್ ಅವರೇ, ಯುವ ಘಟಕದ ಅಧ್ಯಕ್ಷರಾದ ಪ್ರೇಮ್ ಕುಮಾರ್ ಅವರೇ ಹಾಗೂ ಎಲ್ಲರೂ ಇಲ್ಲಿ ಸೇರಿರ್ತಕ್ಕಂಥ ಹಿರಿಯರೇ ಮತ್ತು ಕಿರಿಯರೇ, ಸಾಹಿತ್ಯ ಪರಿಷತ್ತು ನಡೆಯುವ ದಾರಿ ಯಾವುದು ಅಂತಂದಾಗ ನಾವು ಯೋಚನೆ ಮಾಡಿದ್ದು ಚಿಂತನ ಮಂಥನ ಕಾರ್ಯಕ್ರಮಗಳಾಗಬೇಕು, ಜನಸಾಮಾನ್ಯರಿಗೆ ತಲುಪಬೇಕು, ಶಾಲಾ ಕಾಲೇಜುಗಳಿಗೆ ವಿಷಯ ಮಂಥನ ಆಗಬೇಕು. ಸಾಹಿತ್ಯ ಪರಿಷತ್ತು ಜಾತ್ರೆ ಮಾಡಿ ಜಾತ್ರೆಯಲ್ಲಿ ಹಾರ ತುರಾಯಿ ಮಾಡಿಕೊಂಡು ಹೋಗೋದು ಒಂದು ಕಡೆ ಆದ್ರೆ, ನಾವು ವಿಚಾರ ಮಂಥನಗಳನ್ನು ವಿಷಯ ಕೆಲಸವನ್ನ ಮಾಡಬೇಕು ಅನ್ನೋದು ನಮ್ಮ ಆಲೋಚನೆ ಆಗಿತ್ತು. ಆ ಕಾರಣಕ್ಕೋಸ್ಕರ ಇಡೀ ತಿಂಗಳು ತಿಂಗಳಿನ ಕಾರ್ಯಕ್ರಮದ ಪಟ್ಟಿಯನ್ನು ಹಾಕೊಂಡು ಪ್ರತಿ ಶನಿವಾರ ಮನೆಗಳಲ್ಲಿ ಶ್ರಾವಣ ಸಂಜೆ ಕಾರ್ಯಕ್ರಮ, ಶಾಲಾ ಕಾಲೇಜುಗಳಲ್ಲಿ ಅಲ್ಲಿ ಮಕ್ಕಳಿಗೆ ಒಂದು ಇಂಥ ಉಪನ್ಯಾಸಕರಿಂದ ಉಪನ್ಯಾಸ ಮಾಡ್ತಕ್ಕಂಥ ಕೆಲಸವನ್ನ ಕಳೆದ ಸೋಮವಾರದಿಂದ ನಾವು ಮಾಡ್ಕೊಂಡು ಬಂದಿದ್ದೀವಿ. ಅದು ಕಷ್ಟದ ಕೆಲಸ, ಹೇಗ್ ಮಾಡ್ತಿದ್ದೀರಿ ಅಂತ ಕೆಲವರು ಕೇಳಿದ್ರು. ಆದರೂ ಆ ಕೆಲಸ ನಾವು ಕಾಯ್ಕೊಂಡು ಬರ್ತಾ ಇದ್ದೀವಿ. ಇದು ಕನ್ನಡ ಸಾಹಿತ್ಯ ಪರಿಷತ್ತು ಕನ್ನಡ ಇವತ್ತು ಇಂಗ್ಲಿಷ್ ಮಾಧ್ಯಮದ ಭರಾಟೆಯಲ್ಲಿ ನಮ್ಮ ಮಕ್ಕಳನ್ನೇ ನಾವು ಶಾಲೆಗೆ ಕನ್ನಡ ಶಾಲೆ ಕಳಿಸ್ತಾ ಇಲ್ಲ, ಕನ್ನಡ ಶಾಲೆಯೆಲ್ಲ ಮುಚ್ತಾ ಇಲ್ಲ. ನಮ್ಮೂರ್ ಶಾಲೆಯಲ್ಲಿ ಮೂರು ಜನ ಮಕ್ಕಳಿದ್ದಾರೆ. ನೂರ ಇಪ್ಪತ್ತು ವರ್ಷ ಶಾಲೆ ಆಯ್ತು, ನೂರ ಇಪ್ಪತ್ತು ವರ್ಷ ಆಯ್ತು ಅಂತ ಹೇಳಿ ಬಹಳ ಅದ್ದೂರಿಯಾಗಿ ಕಾರ್ಯಕ್ರಮ ಮಾಡಿದ್ವಿ. ಶಾಲಾ ಶಾಲೆನೇ ಒಂದು ವಿಶೇಷವಾದ ರೀತಿಯಲ್ಲಿ ಒಂದು ಪುಸ್ತಕವನ್ನು ತಂದು ಅವರ ಅನಿಸಿಕೆಗಳು, ಹಿಂದೆ ಓದಿದಂತ ವಿದ್ಯಾರ್ಥಿಗಳ ಅನಿಸಿಕೆಗಳೆಲ್ಲ ತಗೊಂಡು ಒಂದು ಪುಸ್ತಕನ ಹೊರತಂದ್ವಿ. ರಾಜ್ಯ ಮಟ್ಟದಲ್ಲಿ ಇರ್ತಕ್ಕಂಥ ಶಾಲೆಗಳನ್ನ ನೂರ ಇಪ್ಪತ್ತು ವರ್ಷ ಅಂದ್ರೆ ಮೈಸೂರು ಅರಸರವರು ಆ ಶಾಲೆಗೆ ಅನುಮೋದನೆ ಕೊಡ್ತಾರೆ.
ಆ ಕಾರಣಕ್ಕೆ ಅಂತ ಶಾಲೆಗಳು ಇವತ್ತು ಇಲ್ಲ. ನಾವು ಓದಿದಂತ ಶಾಲೆ ಕಾಲಕ್ರಮೇಣ ಇನ್ನು ಹತ್ತು ವರ್ಷದಲ್ಲಿ ಯಾವುದೇ ಸರ್ಕಾರಿ ಶಾಲೆ ಇರಲ್ಲ ಅಂತ ನನಗೆ ಭಾವನೆ. ಇರಲ್ಲ, ಅದು ಸತ್ಯ. ಈಗ ಇರ್ತಕ್ಕಂಥ ಶಿಕ್ಷಕರೇನಿದ್ದಾರೆ, ಆ ಶಿಕ್ಷಕರು ರಿಟೈರ್ಡ್ ಆದ್ಮೇಲೆ ಇನ್ಯಾವುದೇ ಶಿಕ್ಷಕರು ರಿಕ್ರೂಟ್ಮೆಂಟ್ ಆಗಲ್ಲ ಅಂತನೂ ಒಂದು ನಿಯಮ ಇದೆ. ಆಲ್ರೆಡಿ ಈಗ ಗೆಸ್ಟ್ ಲೆಕ್ಚರ್ಸ್, ಗೆಸ್ಟ್ ಉಪನ್ಯಾಸಕರು ಕಾಣ್ತಾರೆ. ಈಗ ನಮ್ಮ ಸಾಹಿತ್ಯ ಪರಿಷತ್ತಿಗೆ ಕಾರ್ಯಕ್ರಮಗಳನ್ನ ನೋಡ್ತಾ ಬಂದಾಗ ಇವತ್ತಿನ ದಿನ ಸಂಜೆ ಕಾರ್ಯಕ್ರಮ, ಮತ್ತೆ ಮುಂದಿನ ಶನಿವಾರ ಅಣ್ಣಯ್ಯವರ ಮನೆ ಅಂಗಳದಲ್ಲಿ ಕಾರ್ಯಕ್ರಮ, ಹಾಗೆ ನಾಲ್ಕು ಶನಿವಾರದಲ್ಲಿ ಸಂಜೆ ಕಾರ್ಯಕ್ರಮವನ್ನ ಹಮ್ಮಿಕೊಂಡು ಮತ್ತೆ ಅವರ ಮನೆ ಅಂಗಳದಲ್ಲಿ, ಅವರ ಮನೆ ಒಡನಾಟದಲ್ಲಿ ಮಾಡಬೇಕು ಅಂತ ಒಂದು ವಿಚಾರ ಹೇಳಿ ನನ್ನ ಮಾತುಗಳನ್ನ ಮುಗಿಸ್ತೀನಿ. ಹೆಚ್ಚು ಹೊತ್ತು ನಾನು ಮಾತಾಡಲಿಕ್ಕೆ ಹೋಗಲಿಲ್ಲ. ಅನಂತರ ಹೇಳಿದಂತ ವಿಚಾರ ಬುದ್ಧ, ಬಸವ ಮತ್ತೆ ಅಂಬೇಡ್ಕರ್. ನೋಡಿ, ಬುದ್ಧನ ಶಾಂತಿ, ಅಂಬೇಡ್ಕರ್ ಬಸವ ಬಸವಣ್ಣವರ ಚಿಂತನೆ, ಅಂಬೇಡ್ಕರ್ ಅವರ ಹೋರಾಟ, ಈ ಮೂರೂ ಪ್ರಸ್ತುತನೆ. ಇವತ್ತು ಯಾವುದೇ ಕ್ಷೇತ್ರದಲ್ಲಿ ಹೋದ್ರೂ ಈ ಮೂರೂ ಜನ ಮಹನೀಯರನ್ನ ನಾವು ಇಟ್ಕೊಂಡು ಹೋರಾಟ ಮಾಡಲೇಬೇಕಾಗಿದೆ ಅಂತ ಪರಿಸ್ಥಿತಿ ಇವತ್ತು ನಮಗೆ ಬಂದೊದಗಿದೆ ಅಂತ ಹೇಳಿ ತಪ್ಪಾಗಲ್ಲ. ಅದನ್ನ ನಾನು ಅವರಿಗೆ ಅವ್ರ ಮಾತು ಹಾಗೇ ಇರಲಿ ಅಂತೇಳಿ ನಾನು ಮತ್ತೆ ಅದನ್ನ ಮಾತಾಡ್ಲಿಕ್ಕೆ ಹೋಗಲ್ಲ. ತುಂಬಾ ಅದ್ಭುತವಾಗಿ ಮಾತಾಡಿದ ಸರ್, ನಿಮಗೆ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ತುಂಬಾ ಗೌರವಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ನನಗೂ ಬಹಳ ಖುಷಿ ಆಯಿತು. ಆ ಈ ವಿಚಾರದಲ್ಲಿ ನಾನು ಈಗ ಒಂದು ಮೂವತ್ತ್ ನಲವತ್ತು ವರ್ಷದಿಂದ ಈ ವಿಚಾರಗಳನ್ನ ಹೇಳ್ತಾ ಇದ್ದೆ. ಎಲ್ಲಿ ಕಾರ್ಯಕ್ರಮಗಳು ಹೋದಾಗ ಬುದ್ಧ, ಬಸವ, ಅಂಬೇಡ್ಕರ್ ಅನ್ನೋ ಚಿಂತನೆಗಳನ್ನ ನಡೆದಂತ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತಾ ಇದ್ದೆ. ಅಂತ ಸಂದರ್ಭದಲ್ಲಿ ನಾನು ಕೇಳಿದಂತ ವಿಚಾರನ ಇವತ್ತು ಮತ್ತೆ ನಿಮ್ಮ ಬಾಯಲ್ಲಿ ಕೇಳಿದ ನನಗೆ ಬಹಳ ಸಂತೋಷ ಆಯಿತು. ಈ ಕಾರ್ಯಕ್ರಮಕ್ಕೆ ಇಷ್ಟು ಬಹಳ ವಿಶೇಷವಾಗಿ ಎಲ್ಲರೂ ಬಹಳ ಸೀರಿಯಸ್, ಒಂದು ಕ್ಲಾಸ್ ಅಲ್ಲಿ ಒಂದು ತರಗತಿಯಲ್ಲಿ ಎಲ್ಲ ಮಕ್ಕಳು ಕೂತ್ಕೊಂಡು ಕೇಳ್ತಾ ಇದ್ದೀವಿ ಅನ್ನೋ ಅಂತ ನನ್ನ ಭಾವನೆ ಬಂತು. ಸೊ ಆ ಅಟ್ಮಾಸ್ಫಿಯರ್ ಇಲ್ಲಿ ಕ್ರಿಯೇಟ್ ಆಯ್ತು. ಅದಕ್ಕೆ ಎಲ್ಲರ ಪರವಾಗಿ ನಾನು ಧನ್ಯವಾದಗಳು ಹೇಳ್ತೀನಿ. ಹಾಗೇನೆ ನಮ್ಮ ಒಗ್ಗಟ್ಟಿಗೆ ಎಲ್ಲ ಬಂದು ಸಹಕಾರ ಮಾಡಿದಂತ ಮೋಹನಣ್ಣವರಿಗೆ ಮತ್ತೆ ಅವರ ಕುಟುಂಬ ವರ್ಗದವರಿಗೆ ಮತ್ತೆ ಕನ್ನಡ ಸಾಹಿತ್ಯ ಪರಿಷತ್ ಎಲ್ಲಾ ಸದಸ್ಯರಿಗೆ, ಹಿರಿಯ ಎಲ್ಲರಿಗೂ ನನ್ನ ಅಭಿನಂದನೆಗಳನ್ನು ಸಲ್ಲಿಸಿ ನನ್ನ ಮಾತುಗಳನ್ನ ಮುಗಿಸ್ತೇನೆ. ಧನ್ಯವಾದಗಳು.